ಭತ್ತದ ಹರಳಿನ ಒಗ್ಗರಣೆಯ ಪುರಿ ಈ ಕಡಲೆ ಪುರಿ ಒಗ್ಗರಣೆ ಕೇಳಿರ್ತೀರ ಅದನ್ನು ತಿನ್ನೋದ್ರಿಂದ ಗ್ಯಾಸು ಗ್ಯಾಸ್ಟ್ರಿಕ್ಕು ಗ್ಯಾಸ್ ಏನೇ ಇದ್ರೂ ಕೂಡ ಎಲ್ಲನೂ ಜಾಸ್ತಿ ಆಗುತ್ತೆ ಹೊಟ್ಟೆ ಉಬ್ಬೋದರಿಂದ ಹಿಡಿದು ಎದೆ ಉರಿವರೆಗೂ ಅಜೀರ್ಣ ಸಮಸ್ಯೆಯವರೆಗೂ ಕೂಡ ಖಂಡಿತ ಕಾಣಿಸ್ಕೊಳುತ್ತೆ ಅದೇ ಈ ಭತ್ತದ ಹರಳಿದೆಯಲ್ಲ ಈ ಭತ್ತದ ಹರಳು ಅಂದ್ರೆ ಲಾಜ ಅಂತ ಕರಿತೀವಿ ಅಂದ್ರೆ ಇದನ್ನ ಅಕ್ಕಿಯಿಂದ ಮಾಡುವಂತದ್ದು ಕಡಲೆ ಪುರಿ ಇದು ಭತ್ತನೇ ಹುರಿದು ಬರ್ಸೋ ಪರಿ ಅದನ್ನ ನಾವು ಭತ್ತದ ಹರಳು ಅಂತ ಹೇಳ್ತೀವಿ ನೀವು ಪೂಜೆ ಹೋಮ ಅವನಕ್ಕೆಲ್ಲ ಉಪಯೋಗ್ಸಿರ್ತೀರ ಆದರೆ ಅಲ್ಲಿ ಹಾಕಿ ನಮಸ್ಕಾರ ಮಾಡಿ ಬಿಟ್ಬಿಟ್ಟಿರ್ತೀರ ಇದನ್ನು ನೀವು ಹೊಟ್ಟೆಗೂ ಹಾಕಿ ಖಂಡಿತವಾಗ್ಲೂ ನಿಮ್ಮ ಗ್ಯಾಸ್ ಕೂಡ ಖಂಡಿತ ನಮಸ್ಕಾರ ಹೇಳಿ ಅದರಿಂದ ಹೊರಗಡೆ ಬರೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ ಭತ್ತದ ಹರಳಿನ ಒಗ್ಗರಣೆ ಬೇಕಾಗಿರುವ ಸಾಮಗ್ರಿಗಳು ಭತ್ತದ ಹರಳು ಎಣ್ಣೆ ಸಾಸಿವೆ ಕರಿಬೇವು ಕೆಂಪು ಮೆಣಸಿನಕಾಯಿ ಹುರಿಗಡಲೆ ಸೈಂಧವ ಉಪ್ಪು ಹರಿಶಿನ ಈಗ ಈ ಭತ್ತದ ಹರಳಿನ ಒಗ್ಗರಣೆ ಹೇಗೆ ಮಾಡೋದು ಅಂತ ನೋಡೋಣ ಮೊದಲನೇದಾಗಿ ಇದಕ್ಕೆ ಈಗ ನಾನೊಂದು ಮೂರು ಚಮಚದಷ್ಟು ಎಣ್ಣೆನ ಹಾಕ್ತೇನೆ ಈ ಭತ್ತದ ಹರಳನ್ನ ಆಯುರ್ವೇದದಲ್ಲಿ ಲಾಜ ಅಂತ ಕರೀತಾರೆ ಈ ಲಾಜ ಅನ್ನೋದು ಎಷ್ಟು ಉಪಯುಕ್ತ ಅಂತಂದ್ರೆ ಯಾವುದೇ ತರಹದ ಹುಷಾರಿಲ್ದೇ ಇರಲಿ ಜ್ವರ ಇರಲಿ ಸಿವಿಯರ್ ಮಲೇರಿಯಾ ಡೆಂಗ್ಯೂ ಅಂತ ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದ್ರೆ ಊಟ ಮಾಡೋದಿಲ್ಲ ಮಕ್ಕಳಾಗಲಿ ದೊಡ್ಡವರಾಗಲಿ ವಾಮಿಟಿಂಗ್ ಇರುತ್ತೆ ಲೂಸ್ ಮೋಷನ್ ಇರುತ್ತೆ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ ಅಂತ ಸಮಯದಲ್ಲಿ ಈ ಲಾಜದ್ದು ಗಂಜಿ ಸ್ವಲ್ಪ ಗಂಜಿ ಮಾಡಿ ಕುಡಿಸಿದ್ರು ಸಾಕು ತುಂಬ ಸುಲಭ ಬಿಸಿ ಬಿಸಿ ನೀರಿಗೆ ಎರಡು ನಾಲ್ಕು ಒಂದು ಮುಡಿ ಒಂದು ಹಿಡಿಯಷ್ಟು ಲಾಜ ಹಾಕಿದ್ರೆ ಬೇಗ ಅದಕ್ಕೊಂಚೂರು ಉಪ್ಪು ಪೆಪ್ಪರ್ ಹಾಕಿ ಸೂಪ್ ಆಯಿತು ಇಲ್ಲ ಗಂಜಿ ಜಸ್ಟ್ ನೀರು ಕುಡಿದ್ರೂ ಆಯ್ತು ಮಾಮೂಲಿಯಾಗಿ ಎಷ್ಟು ಅಂದ್ರೆ ಶಕ್ತಿ ಡಿಹೈಡ್ರೇಷನ್ ಲಾಸ್ ಆಗಿರುತ್ತೆ ಅಷ್ಟು ಕೂಡ ಒಂದು ಹತ್ತು ನಿಮಿಷದಲ್ಲಿ ಸುಧಾರಿಸ್ಕೊಳ್ಳುವಷ್ಟು ಮಟ್ಟಿಗೆ ಇದು ಸಹಾಯ ಮಾಡುತ್ತೆ ಈಗ ಕಾದಿರುವಂಥ ಎಣ್ಣೆಗೆ ಸಾಸಿವೆ ಹಾಕಿದ್ದೇನೆ ಸಾಸಿವೆ ಈಗ ಶಬ್ದ ಬರೋದಕ್ಕೆ ಪ್ರಾರಂಭ ಆಗಿದೆ ಅದಕ್ಕೆ ಒಂದು ಕೆಂಪು ಮೆಣಸು ಮತ್ತೆ ಸ್ವಲ್ಪ ಈ ಕರಿಬೇವು ಇದನ್ನ ಹಾಕ್ತೇನೆ ಇದಕ್ಕೆ ಹುರಿಗಾಳು ರುಚಿನೂ ಕೊಡುತ್ತೆ ಜೊತೆಗೆ ಇದನ್ನ ಪಿತಾಂಶ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಹಾಗಾಗಿ ಈ ಹುರಿಗಾಳು ಇದಕ್ಕೆ ಕಡಲೆ ಬೀಜ ಹಾಕಬೇಡಿ ಯಾಕಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ಕಡಲೆ ಬೀಜ ತಿಂದರೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಈ ಹುರಿದಿರುವಂತಹ ಹುರಿ ಕಡಲೆಪಾಪತ್ತು ಹುರಿಗಾಳಿಗೆ ಈಗ ನಾನು ಭತ್ತದ ಹರಳನ್ನು ಸೇರಿಸಿದ್ದೀನಿ ಈಗ ಸ್ಟವ್ ಆಫ್ ಮಾಡ್ತೀನಿ ಆಫ್ ಮಾಡಿದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನದ ಪುಡಿ ಇದನ್ನು ಹಾಕಿ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿ ನೀವು ಇದನ್ನ ಮುಚ್ಚಿಡ್ಬೋದು ಅಥವಾ ಗ್ಲಾಸ್ ಡಬ್ಬಿನಲ್ಲೂ ನೀವು ಮುಚ್ಚಿಡ್ಬೋದು ಇದು ಪ್ರತಿದಿನ ಸಂಜೆಯ ಸ್ನ್ಯಾಕ್ ಆಗಿ ನೀವು ತಗೋತಾ ಹೋಗ್ಬೋದು ಇದರಲ್ಲಿ ಸ್ವೀಟ್ ಕೂಡ ಮಾಡ್ತಾರೆ ಬೆಲ್ಲ ಹಾಕಿ ಅದರ ಪಾಕ ತೆಗೆದು ಉಂಡೆ ಥರ ಮಾಡ್ತಾರೆ ಅದನ್ನು ತಗೋಬೋದು ಆದರೆ ಡಯಾಬಿಟಿಕ್ ಸಮಸ್ಯೆ ಅಥವಾ ಈಗಾಗಲೇ ಅಧಿಕ ತೂಕ ಇರೋ ಅಂಥವ್ರಿಗೆ ಅದಕ್ಕಿಂತ ಇದು ಹೆಚ್ಚು ಉಪಯುಕ್ತ ಆಗುತ್ತೆ ಈಗ ಚೆನ್ನಾಗಿ ಮಿಕ್ಸ್ ಮಾಡಿರೋವಂಥದ್ದನ್ನು ಒಂದು ಬೌಲಿಗೆ ತೆಗೀತಿದ್ದೇನೆ ಈ ರೀತಿ ಮಿಕ್ಸ್ ಮಾಡಿರೋ ಅಂಥದ್ದನ್ನು ಸಂಜೆ ಸ್ನ್ಯಾಕ್ಗೆ ತಿನ್ನೋದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಬರಲ್ಲ ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಮಾಡೋಕ್ಕೂ ಸಹಾಯ ಆಗುತ್ತೆ ನಾನು ಆಗಲೇ ಹೇಳಿದಾಗೆ ಈ ಲಾಜ ಅಂತ ಏನಿದೆ ಭತ್ತದ ಹರಳು ತುಂಬ ಜೀರ್ಣಕ್ರಿಯೆಗೆ ತುಂಬ ಸುಲಭವಾದಂತಹ ಒಂದು ಆಹಾರ ಪದಾರ್ಥ ಅಂತಲೇ ಹೇಳ್ಬೋದು ಹಾಗಾಗಿ ಎಲ್ಲರೂ ವಯಸ್ಸಿನ ಒಂದು ಲಿಮಿಟ್ ಇಲ್ಲದೇ ಎಲ್ಲರೂ ಸಮೇತ ಇದನ್ನು ಸಂಜೆ ಸ್ನ್ಯಾಕ್ ಆಗಿ ಇದನ್ನು ಸೇವಿಸ್ಬೋದು ಹಾಗೆ ಈಗ ಗ್ಯಾಸ್ಟ್ರೈಟಿಸ್ನಲ್ಲಿ ಅವರು ಹೇಳಿದ್ರು ಈ ಥರ ಸ್ನ್ಯಾಕ್ಗಳಲ್ಲಿ ಕಡಲೆಕಾಯಿ ಬೀಜ ಹುರಿದಾಕುವಂಥ ಅಭ್ಯಾಸ ಬಹಳಷ್ಟು ಮಂದಿಗಿರುತ್ತೆ ಸೊ ನಿಮಗೊಂದು ವೇಳೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದು ಪಿತ್ತ ಜಾಸ್ತಿ ಆಗಿದ್ರೆ ಕಡಲೆಕಾಯಿ ಬೀಜನ ಹಾಕ್ಲಿಕ್ಕೆ ಹೋಗಬೇಡಿ ಒಮ್ಮೆ ಏನಾಗುತ್ತೆ ಅಂತಂದ್ರೆ ಈಗ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅಂತ ಹೇಳಿನೋ ಅಥವಾ ನಟ್ಟು ತಿಂದರೆ ಒಳ್ಳೇದು ಅಂತ ಹೇಳಿ ದಿನ ಒಂದೊಂದು ಕಪ್ಪು ಕಡಲೆ ಬೀಜನ ನೆನೆಸಿಟ್ಟು ತಿನ್ನುವಂಥ ಅಭ್ಯಾಸ ಬಹಳಷ್ಟು ಮಂದಿಗಿದೆ ಹಾಗೆ ತಿಂದವರೆಲ್ಲ ಅಬ್ಸರ್ವ್ ಮಾಡಿರ್ತಾರೆ ಅವ್ರದ್ದು ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರುತ್ತೆ ಇಲ್ಲ ಸ್ಕಿನ್ ೇಟೆಡ್ ಇಶ್ಯೂ ಅಂದರೆ ಪಿತ್ತ ಜಾಸ್ತಿಯಾಗಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಸಮೇತ ಕಾಣಿಸ್ಕೊಂಡಂತಹ ಉದಾಹರಣೆಗಳು ಬಹಳಷ್ಟು ಜನ ನಾವು ನೋಡಿದ್ದೇವೆ ಹಾಗಾಗಿ ಇದು ಸಿಂಪಲ್ ಆಗಿ ಲೈಟ್ ಆಗಿ ಇರ್ತಕ್ಕಂತಹ ಗ್ಯಾಸ್ಟ್ರಿಕ್ಗೆ ಉಪಯೋಗವಾಗುವಂತಹ ಒಂದು ಅಡಿಗೆ